ಪೋಕ್ಸೋ.
ಮಕ್ಕಳನ್ನು ಆಪ್ತ ಸಮಾಲೋಚಕರು ಕೌನ್ಸೆಲಿಂಗ್ಗೆ ಒಳಪಡಿಸಲಾಗಿದ್ದು, ಹೆಚ್ಚಿನ ವಿಷಯಗಳನ್ನು ಹೊರತೆಗೆಯುವ ಪ್ರಯತ್ನದಲ್ಲಿದ್ದಾರೆ. ಈ ವೇಳೆ ಕೆಲವು ಆಘಾತಕಾರಿ ಅಂಶಗಳು ಬಯಲಾಗಿದ್ದು, ಕಳೆದ ಹಲವು ತಿಂಗಳಿಂದ ಇಂತಹ ಕೃತ್ಯಗಳು ನಡೆಯುತ್ತಿರುವ ಬಗ್ಗೆ ಪ್ರಾಂಶುಪಾಲೆ ಹಾಗೂ ವಾರ್ಡನ್ಗೆ ದೂರು ನೀಡಿದರೂ ಮಕ್ಕಳಿಗೆ ರಕ್ಷಣೆ ನೀಡುವ ಬದಲು ವಿಷಯವನ್ನು ಎಲ್ಲಿಯಾದರೂ ಬಾಯಿ ಬಿಟ್ಟರೆ ನಿಮ್ಮನ್ನು ಸುಮ್ಮನೆ ಬಿಡುವುದಿಲ್ಲ ಎಂದು ಬೆದರಿಸಿ ಬಾಯಿ ಮುಚ್ಚಿಸಿದ್ದಾರೆ.
ಸರ್, ಅದೇ ಇವತ್ತವರು ದಿಢೀರ್ನೆ ಬಂದಿದ್ದರು.
ಹ್ಞೂ.
ಸೊ ಅವ್ರು ಹೇಳೋಗಿದ್ರು. ಸೊ ನಾವು ತಿದ್ಕೊಂಡಿದ್ವಿ, ಎಲ್ಲದನ್ನು ಕೂಡ ತಿದ್ಕೊಂಡಿದ್ದೀವಿ. ಜೊತೆಗೆ ಪಾಚಿ ಏನು ಬಂದಿಲ್ಲ ಸರ್, ಅದೆಲ್ಲ ಸುಣ್ಣ ಹೊಡೆಸಿ ಎಲ್ಲ ಕ್ಲೀನ್ ಮಾಡಿಸಿದ್ದೀವಿ. ಬೋರ್ವೆಲ್ಲು ಹಾಳಾದಾಗ ಮಾತ್ರ ನಮಗೆ ಸಮಸ್ಯೆ ಆಗಿದೆ. ಸೊ ಇಲ್ಲಿ ನೀರಿನ ಸಮಸ್ಯೆ ಕೂಡ ಇದೆ ಸರ್, ಮೊದಲಿಂದನೂ ಇದೆ. ಬಟ್ ಏನಪ್ಪ ಅಂದರೆ ಮಕ್ಕಳು, ಕೆಲವೊಂದು ಮಕ್ಕಳು ಮಾತ್ರ ಈ ಥರ ಹೇಳಿರೋದು.
ಇಲ್ಲ ಮೇಡಮ್, ಪೂರ್ತಿ ಮಕ್ಳು ಹೇಳ್ತಾ ಇದ್ದಾರೆ, ಫಿಫ್ಟಿ ಪರ್ಸೆಂಟ್ ಮಕ್ಳು ಹೇಳ್ತಾ ಇದ್ದಾರೆ.
ಪೂರ್ತಿ.
ಕೆಲವು ಮಕ್ಕಳ ಆರೋಗ್ಯದಲ್ಲಿ ಏರುಪೇರಾದರೂ ಪ್ರಕರಣ ಮುಚ್ಚಿ ಹಾಕುವ ಪ್ರಯತ್ನ ನಡೆದಿದೆ. ಪ್ರಕರಣ ಭೇದಿಸಿದಷ್ಟು ಹೆಚ್ಚಿನ ಆತಂಕಕಾರಿ ಅಂಶಗಳು ಬಯಲಾಗುತ್ತಿದ್ದು, ಬಂಧಿತರನ್ನು ತೀವ್ರ ತನಿಖೆಗೆ ಒಳಪಡಿಸಿದರೆ ಎಲ್ಲವೂ ಬಯಲಾಗಲಿದೆ. ರಕ್ಷಕರೇ ರಾಕ್ಷಸರಾದರೆ? ವಸತಿ ಶಾಲೆ ಪ್ರಾಂಶುಪಾಲೆ ಗೀತಾಬಾಯಿ ಮತ್ತು ಅಲ್ಲಿಯ ಶಿಕ್ಷಕನಾಗಿರುವ ಆಕೆಯ ಗಂಡ ವಿಜಯ್ ಕುಮಾರ್ ಪ್ರಕರಣದಲ್ಲಿ ಶಾಮೀಲಾಗಿರುವ ಬಗ್ಗೆ ಮಕ್ಕಳು ವಿಚಾರಣೆ ವೇಳೆ ಮಾಹಿತಿ ನೀಡಿದ್ದಾರೆ.
ನಾನು ಈ ಹಾಸ್ಟೆಲ್ಗೆ ಬಂದಿದ್ದು ಹೋದ ವರ್ಷ. ಬಟ್ ಆದರೂ ಈ ಹಾಸ್ಟೆಲಲ್ಲಿ ಒಂಚೂರು ಫೆಸಿಲಿಟೀಸ್ ಕರೆಕ್ಟಾಗಿಲ್ಲ. ಊಟ ತಿಂಡಿ ಫೆಸಿಲಿಟೀಸಲ್ಲಿ ಬರೀ ನೀರಿಗೆ ಉಪ್ಪು ಖಾರ ಮಿಕ್ಸ್ ಮಾಡಿ ಕೊಡ್ತಾರೆ. ಅದು ಆ ಊಟ ತಿಂಡೀಲಿ ಬರೀ ಕುಟ್ಟೆ ಹುಳ ಮತ್ತು ಬಿಳೆ ಹುಳಗಳು ಅವು ಇವು ಅವೇ ಸಿಗ್ತವೆ. ಒಂದಿನನೂ ಊಟ ತಿಂಡಿ ಕರೆಕ್ಟಾಗಿ ಮಾಡಿಲ್ಲ. ಎಲ್ಲ ರೇಷನ್ಸು ಇಲ್ಲೇ ಇದೆ, ಬಟ್ ಯಾವ ರೇಷನ್ಸ್ನು ಅಡುಗೆ ಕರೆಕ್ಟಾಗಿ ಯೂಸ್ ಮಾಡಲ್ಲ. ಕೇಳಿದರೆ ನಮಗೆ ಕೊಡೋದೇ ಅಷ್ಟು, ನಾವು ಅಷ್ಟೇ ಮಾಡೋಕ್ಕಾಗೋದು, ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಅಂತಾರೆ. ಬರ್ಡೇಗೆ ಅಂತ ಹೇಳ್ಬಿಟ್ಟು ಯಾರಾದರೂ ಏನಾದರೂ ಊಟ ತಿಂಡಿ ಮಾಡ್ಸೋಕ್ಕೆ ಅಂತ ಹೇಳ್ಬಿಟ್ಟು ಫುಡ್ ಕೊಟ್ಟರೆ ಅದನ್ನೂ ಸತ ಇವ್ರು ಅರ್ಧ ಎತ್ತಿಟ್ಕೊಂಡು ಇನ್ನು ಅರ್ಧ ಮಾಡ್ತಾರೆ. ಅರ್ಧನೂ ಕರೆಕ್ಟಾಗಿ ಮಾಡಲ್ಲ, ಒಂದು ಸ್ವಲ್ಪ ಮಾಡ್ಬಿಟ್ಟು ಮಕ್ಳಿಗೆ ಕೊಡೋದು. ಆಮೇಲೆ ಮಕ್ಳಿಗೆ ಊಟ ಶಾರ್ಟೇಜ್ ಆದರೂ ಪರವಾಗಿಲ್ಲ, ಅವ್ರಿಗೆ ಊಟ ಶಾರ್ಟೇಜ್ ಆಗಬಾರ್ದು ಅಂತ ಹೇಳ್ಬಿಟ್ಟು ನಮಗೆ ಊಟ ಶಾರ್ಟೇಜ್ ಆಗುತ್ತೆ, ನಿಮಗೆ ಕರೆಕ್ಟಾಗಿ ಟೈಮಿಗೆ ಬರೋಕ್ಕಾಗಲ್ವಾ, ಹಂಗೆ ಹಿಂಗೆ ಅಂತ ಬೈತಾರೆ. ಅವ್ರು ಊಟ ಎತ್ತಿಟ್ಕೊಂಡೆ ನಮಗೆ ಹಾಕೋದು.
ಯಾವಾಗಲೂ ನಮ್ದು ಎಷ್ಟು ಊಟ ಆಗಿರುತ್ತೆ ಅದರಲ್ಲಿ ರಿಮೈನಿಂಗ್ ಎಷ್ಟಿರುತ್ತೆ ಅಷ್ಟೆಲ್ಲ ಎತ್ತಿಟ್ಕೊಂತಾರೆ ಒಂದು ಚೂರು. ಮತ್ತೆ ನೆಕ್ಸ್ಟ್ ಟೈಮ್ ಯಾರಾದರೂ ಊಟ ಮಾಡಲ್ಲ, ಆ ಸಾಂಬಾರು ಇದ್ರೆ ಕೊಡಿ ಅಂತಂದರೆ ಆ ಸಾಂಬಾರು ಕೊಡಲ್ಲ. ಯಾವಾಗಲೂ ಬರೀ ಬದನೆಕಾಯಿ ಒಂದು ತರಕಾರಿ ಚೆನ್ನಾಗಿ ಹಾಕ್ತಾರೆ, ಬಿಟ್ಟರೆ ಇನ್ನೇನು ತರಕಾರಿನೂ ಕರೆಕ್ಟಾಗಿ ಯೂಸ್ ಮಾಡಲ್ಲ. ಬರೀ ತರಕಾರಿ. ಆಮೇಲೆ ಎಲ್ರಿಗೂ ಈ ಬದನೆಕಾಯಿಂದ ಅಲರ್ಜಿ ಆಗ್ತಿದೆ ಅಂತಂದರೆ ಅದಕ್ಕೆ ನಾವೇನು ಮಾಡೋಕ್ಕಾಗಲ್ಲ, ತರೋದೇ ಅದೇ ತರಕಾರಿ, ನಾವು ಅದನ್ನೇ ಅದನ್ನೇ ತಿನ್ಬೇಕು ನೀವು ಅಂತಂತಾರೆ. ಹಾಸ್ಟೆಲಲ್ಲಿ ನೀರು ನೀರಿನ ಫೆಸಿಲಿಟಿ ಯಾವಾಗಲೂ ಕೇಳಿದ ಟೈಮಿಗೆ ನೀರು ಕೊಡಲ್ಲ. ನಮಗೆ ಮಂತ್ಲಿ ನಾ ಮಂತ್ಲಿ ಮಂತ್ಲಿ ನ್ಯಾಪ್ಕಿನ್ಸ್ ಪ್ರೊವೈಡ್ ಮಾಡಲ್ಲ. ನಾ ನಾವು ಬೇಕು ಸ್ನಾನಕ್ಕೆ ಹೋಗ್ಬೇಕು ಅಂತಂದಾಗ ನೀರು ಆನ್ ಮಾಡಲ್ಲ. ನೀರು ನೀರಲ್ಲಿ ಫುಲ್ಲು ಹುಳ ಮತ್ತು ಪಾಚಿ ಎಲ್ಲ ಕಟ್ಟಿರುತ್ತೆ. ಆಮೇಲೆ ಅದು ಆ ನೀರಿಂದ ಸಖತ್ ಅಲರ್ಜಿ ಆಗಿದೆ. ಆಮೇಲೆ ಬಿಸಿನೀರು ಬಿಸಿನೀರು ಬರಲ್ಲ. ಸೋಲಾರ್ ಹಾಕ್ಸಿದೀವಿ ಹಾಕ್ಸಿದೀವಿ ಅಂತಂತಾರೆ, ಸೋಲಾರ್ ಸೋಲಾರಲ್ಲಿ ಬಿಸಿನೀರು ಮಾತ್ರ ಕರೆಕ್ಟಾಗಿ ಬರಲ್ಲ. ರೂಮಿಗೆ ಒಂದೊಂದು ಲೈಟ್ ಹಾಕ್ಸಿದ್ದಾರೆ, ಕಾರಿಡಾರಿಗೆ ಲೈಟ್ ಇಲ್ಲ. ಕಾರಿಡ್ ಕಾರಿಡಾರಿಗೆ ಲೈಟ್ ಇಲ್ಲ. ವಾಶ್ರೂಮು, ಸ್ನಾನದ ರೂಮು ಎರಡಕ್ಕೂ ಲೈಟ್ ಇಲ್ಲ. ನಮಗೆ ಪ್ರಾಬ್ಲಮ್ಸ್ ಟೈಮಲ್ಲಿ ನಮಗೆ ಲೈಟ್ ಬೇಕು ಅಂತಂದರೆ ಲೈಟ್ ಫೆಸಿಲಿಟೀಸ್ ಇನ್ನೂ ಪ್ರೊವೈಡ್ ಮಾಡಿಲ್ಲ. ಇಡೀ ಎರಡು ಬ್ಲಾಕಿಂದ ಒಂದು ವಾಶ್ರೂಮಿಗೆ ಲೈಟ್ ಹಾಕ್ಸ್ಕೊಟ್ಟಿದ್ದಾರೆ, ಅದರಲ್ಲೇ ಎಲ್ಲರೂ ಹೋಗ್ಬೇಕು ಅಂತ ಅಂತಾರೆ. ಆಮೇಲೆ ಯಾವುದೇ ಕಾರಣಕ್ಕೂ ಯಾ ಏನೇ ಕ್ಲೀನ್ ಇಲ್ಲ ಅಂತ ಅಂದರೂ ನಮಗೆ ಹೇಳ್ತಾರೆ, ನೀವೇ ನೀವಿರೋದೇನಕ್ಕೆ ನೀವು ಕ್ಲೀನ್ ಮಾಡ್ಕೊಬೇಕು ಅಂತಂತಾರೆ. ಬಟ್ಟೆ ಒಣ್ಗಾಕಕ್ಕೆ ಒಳ್ಳೆ ಪ್ಲೇಸ್ಗಳಿಲ್ಲ. ಬಟ್ಟೆ ಒಣ್ಗಾಕಕ್ಕೆ ಎಂಥ ಟೆರೆಸ್ ಮೇಲೆ ಹಾಕ್ತೀವಿ ಅಂತ ಅಂತಾರೆ, ಟೆರೆಸ್ ಮೇಲೆ ಹಾಕ್ಬೇಕು ಅಂತ, ಬಟ್ ಟೆರೆಸ್ ಬೀಗ ಹಾಕ್ತಾರೆ, ಟೆರೆಸ್ಗೆ ಹೋಗೋಕ್ಕೂ ಬಿಡಲ್ಲ. ಕಾರಿಡಾರಲ್ಲಿ ಬಟ್ಟೆ ಒಣ್ಗಾಕೊಂಡ್ರೆ ಅಲ್ಲಿ ಒಣ್ಗಾಕೊಂಬೇಡಿ, ಅದರಿಂದನೇ ನಿಮಗೆ ಅಲರ್ಜಿ ಆಗೋದು, ಏನೇ ಮಾಡಿದ್ರು ನಮ್ಮದೇ ತಪ್ಪು ಅಂತ ಬೈತಾರೆ. ಊಟ ತಿಂಡಿ ಫೆಸಿಲಿಟೀಸು ಕರೆಕ್ಟಾಗಿಲ್ಲ, ನೀರಿನ ಫೆಸಿಲಿಟೀಸು ಕರೆಕ್ಟಾಗಿಲ್ಲ. ಆಮೇಲೆ ಈ ಶ್ರುತಿ ಆಂಟಿ ಅಂತ ಒಬ್ರಿದ್ದಾರೆ, ಅವರು ಅವರಂತೂ ಸರಿ ಇಲ್ಲ, ಚೂರು ಸರಿ ಇಲ್ಲ. ಅಂದರೆ ಅವರು ಲೈಕ್ ಗರ್ಲ್ಸ್ನೆಲ್ಲ ಅವ್ರು ಬೇ ಬೇಕಾದವ್ರ ಯೂಸಿಗೋಸ್ಕರ ಪ್ರೊವೈಡ್ ಮಾಡೋ ಥರ ಮಾಡ್ತಾರೆ. ಫಸ್ಟ್ ಪುನಿ ಅಂತ ಒಬ್ರಿದ್ರು, ಅವರಿಗೆ ಈ ಶ್ರುತಿ ಆಂಟಿ ಹೆಂಗೆ ಗರ್ಲ್ಸ್ನ ಇದು ಮಾಡೋದು ಮಾಡ್ತಿದ್ರು.
ಇಷ್ಟೇ ಅಲ್ಲದೆ ಕಳೆದ ಡಿಸೆಂಬರ್ನಲ್ಲಿ ಮಕ್ಕಳ ರಕ್ಷಣಾ ಘಟಕದ ಸದಸ್ಯರು ವಸತಿ ಶಾಲೆಗೆ ಭೇಟಿ ನೀಡಿದ್ದಾಗ ಅಲ್ಲಿ ನಡೆಯುವ ಕರ್ಮಕಾಂಡಗಳನ್ನೆಲ್ಲ ಮಕ್ಕಳು ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದರು. ಘಟಕದ ಅಧ್ಯಕ್ಷೆಗೂ ಈ ಬಗ್ಗೆ ಮಾಹಿತಿ ನೀಡಲಾಗಿತ್ತು. ಆದರೆ ಈ ಬಗ್ಗೆ ಪೊಲೀಸರಿಗೆ ಮಾಹಿತಿ ನೀಡಿ ಮಕ್ಕಳನ್ನು ರಕ್ಷಿಸಬೇಕಿದ್ದವರೇ ಆರೋಪಿಗಳೊಂದಿಗೆ ಶಾಮೀಲಾಗಿ ಪ್ರಕರಣ ಮುಚ್ಚಿ ಹಾಕುವ ಪ್ರಯತ್ನ ಮಾಡಿದ್ದಾರೆ.
ಸಂಬಂಧಪಟ್ಟಿದ್ದದಕ್ಕೆ S C S T Act ಅದರ ಜೊತೆಗೆ ಪೋಕ್ಸೋದಲ್ಲಿರುವಂತಹ ರೆಲೆವೆಂಟ್ ಸೆಕ್ಷನ್ಸ್ ಅಲ್ಲಿ ನಾವು ಎಫ್ I R ದಾಖಲು ಮಾಡಿದ್ವಿ. ಡಿಸ್ಟ್ರಿಕ್ಟ್ ಚೈಲ್ಡ್ ಪ್ರೊಟೆಕ್ಷನ್ ಆಫೀಸರ್ ಅವರ ಕಂಪ್ಲೇಂಟ್ ಬೇಸಿಸ್ ಮೇಲೆ ಎಫ್ I R ದಾಖಲೆ ಮಾಡ್ಕೊಂಡಿದ್ವಿ. ಇದರಲ್ಲಿ ಐದು ಜನ ಆರೋಪಿಗಳು, ಇದರಲ್ಲಿ ಇಬ್ಬರು ಜನ ಲೇಡೀಸು, ಮೂರು ಜನ ಜೆಂಟ್ಸ್, ಐದು ಜನ ಆರೋಪಿಗಳನ್ನು ನಾವು ಆಲ್ರೆಡಿ ವಶಕ್ಕೆ ತಗೊಂಡಿದ್ದೀವಿ. ಮಾನ್ಯ ನ್ಯಾಯಾಲಯಕ್ಕೆ ಮುಂಚೆ ಮುಂದೆ ಹಾಜರುಪಡಿಸಿ ನಾವು ಅವರಿಗೆ ಪೊಲೀಸ್ ಕಸ್ಟಡಿಗೆ ತಗೊಂಡು ಮತ್ತೆ ಫರ್ದರ್ ತನಿಖೆ ಮುಂದುವರಿಸಲಾಗ್ತಿದೆ. ಸೊ ಇದು ಲಾಸ್ಟ್ ಟೈಮ್ ಸಹ ನಾವು ಮಹಿಳಾ ಮತ್ತೆ ಎಲ್ಲ ಇಲಾಖೆದವರಿಗೂ ಕಮ್ಯುನಿಕೇಶನ್ ಮಾಡ್ತೀವಿ.
ಈ ತರ ಪ್ರಕರಣಗಳು ಬರುವಾಗ ಕೂಡಲೇ ಪೊಲೀಸ್ನವರಿಗೆ ತಿಳಿಸ್ಬೇಕು. ಯಾಕೆಂತ ಹೇಳಿದ್ರೆ, ಒಮ್ಮೆ ಮಕ್ಕಳು ಧೈರ್ಯವಾಗಿ ಯಾವುದೋ ಒಂದು ಅಥಾರಿಟಿ ಮುಂದೆ ನಮ್ಗೆ ಈ ತರ ದೌರ್ಜನ್ಯ ಆಗಿದೆ ಅಂತ ಅವ್ರು ಧೈರ್ಯವಾಗಿ ಹೇಳಿದ ನಂತರ ಮತ್ತೆ ಅದ್ರ ಮೇಲೆ ಆಕ್ಷನ್ ತಗೊಳಕ್ ಐದ್ ದಿನ, ಹತ್ತು ದಿನ, ಎರಡು ದಿನ ಡಿಲೇ ಆಗಿದ್ರೆ, ಈ ಯಾರು ದೌರ್ಜನ್ಯ ಮಾಡ್ತಿದ್ದಾರೆ ಅವರು ಮತ್ತೆ ಈ ಮಕ್ಕಳ ಜೊತೆ ಎಕ್ಸ್ಪೋಜರ್ ಆಗುವಂಥದ್ದು, ಮತ್ತೆ ಅವರಿಗೆ ಹೆದರ್ಸುವಂಥದ್ದು, ಬೇರೆ ಬೇರೆ ರೀತಿಯಲ್ಲಿ ಇರುವಂತ ಕಾನ್ಸಿಕ್ವೆನ್ಸಸ್ ಆಗ್ಲಿಕ್ಕೆ ಸಾಧ್ಯ ಇದೆ. ಸೊ ಹಾಗಾಗಿ ನಮ್ ಗಮನಕ್ಕೆ ಬಂದ ಕೂಡಲೇ ಮೊನ್ನೆ ರಾತ್ರಿ ಆಗಿರುವ ಘಟನೆ, ನಿನ್ನೆ ಬೆಳಗ್ಗೆನೆ ನಾವು ತಂಡವನ್ನು ಕಳಿಸಿ ನಿನ್ನೆ ಸಂಜೆ ಹೊತ್ತಿಗೆ ಈ ಈ ದುಷ್ಕರ್ಮಿಗಳನ್ನು ಎಲ್ಲರೂ ಪ್ರತಿಯೊಬ್ಬರನ್ನು ನಾವು ವಶಕ್ಕೆ ತಗೊಂಡಿದ್ದೀವಿ. ಇದು ಬಿಟ್ಟು ಇನ್ನು ಬೇರೆ ಯಾವ್ದಾದ್ರು ಪಾತ್ರ ಇದೆ ಇಲ್ಲ ಅಂತ ವೆರಿಫೈ ಮಾಡ್ತೀವಿ. ಡಿಸೆಂಬರ್ ತಿಂಗಳಿಂದನೇ, ಕಳೆದ ವರ್ಷ ಡಿಸೆಂಬರ್ ತಿಂಗಳಿಂದನೇ ನಡೀತಾ ಇದೆ ಈ ಘಟನೆಗಳು ಅಂತ ನಮ್ಗೆ ಸಿಕ್ಕಿರುವಂತಹ ಕಂಪ್ಲೇಂಟ್ ಅಲ್ಲಿ ಸಿಕ್ಕಿರುವಂತಹ. ಏನ್ ಮನವಿ ಅಂತ ಹೇಳಿದ್ರೆ, ಈ ತರ ಸಂಸ್ಥೆಗಳಲ್ಲಿ ಆಗ್ಲಿ ಇಲ್ಲ ನಿಮ್ಮ ಹತ್ರ ಮನೆಯಲ್ಲಿ ಆಗ್ಲಿ ಮಕ್ಕಳ ಮೇಲೆ ದೌರ್ಜನ್ಯ ಆಗುವಂತ ಬಗ್ಗೆ ಮಾಹಿತಿ ಸಿಕ್ಕಿದ್ರೆ ಅದು ಆ, ಕಷ್ಟದ ವಿಚಾರ ಏನಂತ ಹೇಳಿದ್ರೆ, ನೈಂಟಿ ಪರ್ಸೆಂಟ್ ಕೇಸಲ್ಲಿ ಜನರಲಿ ಮಕ್ಕಳ ಮೇಲೆ ದೌರ್ಜನ್ಯ ಮಾಡುವಂತವ್ರು ಅವರಿಗೆ ಪರಿಚಯ ಇರುವಂತವ್ರು, ಅವರನ್ನು ಪ್ರೊಟೆಕ್ಷನ್ ಕೊಡುವಂತವ್ರು. ಅದು ಮನೆ ಒಳಗಡೆ ಇರ್ಬೋದು, ಕಾಲೇಜ್ ಒಳಗಡೆ ಇರ್ಬೋದು, ಹಾಸ್ಟೆಲ್ ಒಳಗಡೆ ಇರ್ಬೋದು. ಅದೇ ತರ ಘಟನೆಗಳಾಗ್ತಾ ಇರುವಂತದ್ದು. ಇದೇ ತರ ಅರ್ಕಲ್ಗೂಡಲ್ಲೂ ಒಂದು ಪ್ರಕರಣ ಆಗಿ ಅದರಲ್ಲೂ ಅವರನ್ನು ಯಾರು ಶಿಕ್ಷಕರು ಮತ್ತೆ ಯಾರ್ಯಾರು ಅದರಲ್ಲಿ ಇನ್ವಾಲ್ವ್ ಇದ್ರು ಅವರನ್ನು ಅರೆಸ್ಟ್ ಮಾಡಿ ಕಳಿಸಿದ್ದಾರೆ. ಸೊ ಹಾಗಾಗಿ ಈ ತರ ಗಮನಕ್ಕೆ ಬಂದ್ರೆ ಇಮಿಡಿಯೇಟ್ಲಿ ಪೊಲೀಸರಿಗೆ ತಿಳಿಸ್ಬೇಕು. ನಮ್ಮ ಹಾಸನದಲ್ಲಿದ್ರೆ ಡಿವೈಎಸ್ಪಿ ಹಾಸನ್ ಇದ್ದಾರೆ, ಉದಯ್ ಭಾಸ್ಕರ್, ಅವರಿಗೆ ತಿಳಿಸ್ಬೋದು, ಇಲ್ಲ ಸಂಬಂಧಪಟ್ಟ ಇಲಾಖೆಗಳಿಗೆ ತಿಳಿಸ್ಬೋದು, ಇಲ್ಲ ನಿಯರೆಸ್ಟ್ ಪೊಲೀಸ್ ಸ್ಟೇಷನ್ ಇದ್ರೆ ತಿಳಿಸ್ಬೋದು. ನೀವು ಕೊಡುವಂತ ಮಾಹಿತಿ ನಾವು ಕಂಪ್ಲೀಟ್ ಸೀಕ್ರೆಸಿ ಇಟ್ಕೊಳ್ತೀವಿ, ನೀವೇ ಮಾಹಿತಿ ಕೊಡ್ತೀವಿ, ಯಾರ ಹತ್ರನೂ ಡಿವಾಲ್ವ್ ಮಾಡ ಡೈವಲ್ಜ್ ಮಾಡಲ್ಲ. ಎಲ್ಲ ರೀತಿಯಲ್ಲಿರುವಂತ ಪ್ರೊಟೆಕ್ಷನ್ ನಿಮ್ಗೆ ಕೊಡ್ತೀವಿ. ಬಟ್ ನಮ್ದೆಲ್ಲ ಉದ್ದೇಶ ಏನಂತ ಹೇಳಿದ್ರೆ, ಈ ತರ ಘಟನೆಗಳು ಮುಂದೆ ಮುಂದುವರಿಬಾರ್ದು, ಮುಂದೆ ಆಗ್ಬಾರ್ದು ಅಂತ ನಮ್ದೆಲ್ಲ ಪ್ರಾರ್ಥನೆ, ಆಸೆ, ಪ್ರಯತ್ನ.
ಈಗ ವಿದ್ಯಾರ್ಥಿನಿಯರು ಧೈರ್ಯ ಮಾಡಿ ಪ್ರತಿಭಟನೆ ನಡೆಸದೇ ಇದ್ದಿದ್ದರೆ ಈ ಪಾಪಿಗಳ ಕಳ್ಳಾಟ ಇನ್ನೂ ಮುಂದುವರೆದು ಮತ್ತಷ್ಟು ಹೆಣ್ಣು ಮಕ್ಕಳು ದೌರ್ಜನ್ಯಕ್ಕೆ ಒಳಗಾಗುತ್ತಿದ್ದರು ಎಂಬುದಂತೂ ಸತ್ಯ.